ಯಾರು ಹೇಳಿ?
ಅದೇ ಇಂಟ್ರಾಗಮ್ನಾಗ ನೀವೇ ನಂಬರ್ ಹಾಕಿದ್ರಿ. ಅದೇ ನಾ ಡ್ರೈವಿಂಗ್ ಮಾಡ್ತಾ ಇದ್ದೀನಿ, ಆಮೇಲೆ ಕಾಲ್ ಮಾಡ್ತೀನಿ.
ಹಾ, ಹೇಳಿ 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 ಬ್ರದರ್.
ಹ್ಮ್ ಅದೇ ಅದೇ ಎರಡು ಮಕ್ಕಳು ನಂದು.
ಹಾ.
ಅವರು ಫಸ್ಟಿಗೆ ಬೇಕಾದ್ರೆ ರೆಕಾರ್ಡಿಂಗ್ ಇಟ್ಕೊಳ್ಳಿ. ಅದು ಒಬ್ಬೊಬ್ಬರು ಹ್ಮ್ ಬೇಕಾದ್ರೆ ಒಬ್ಬೊಬ್ರದ್ದು ಹೆಸರು ಹೇಳ್ತೀನಿ, ಒಬ್ಬೊಬ್ರದ್ದು ಹೆಸರು ಹೇಳಂಗಿಲ್ಲ ಅಷ್ಟೇ.
ಹಾ, ಓಕೆ. ಇಲ್ಲಿ ಇಲ್ಲಿ ಹೇಳಿ ಹೇಳಿ.
ಹ್ಮ್ ಹ್ಮ್ ನಂದು ಹುಬ್ಳಿ ನಂದು, ಯಾಕಂದ್ರೆ ನನ್ನ ಭಾಷೆ ಕೇಳಿದ್ರೆ ನಿಮ್ಗೆ ಗೊತ್ತಾಗ್ಬೋದು.
ಹಾ, ಗೊತ್ತಾಯ್ತು ನಮ್ಗೆ.
ಹ್ಮ್ ಹುಬ್ಳಿ ನಂದು.
ಹ್ಮ್.
ಹ್ಮ್ ಎರಡ್ ಸಾವಿರದ ಏಳರಾಗೆ ನಂದು ರಾಂಗ್ ನಂಬರ್ ಆಗಿ ಒಂದು ಫೋನ್ ಬಂದು ಕೂಡ್ಲೇನೆ ಎರಡ್ ಸಾವಿರದ ಒಂಬತ್ತರ ತನಕ ಹಂಗೆ ಫೋನಲ್ಲೇ ಮಾತಾಡ್ತಾ ಇದ್ವಿ. ಒಂದ್ ದಿನ ಮಖ ನೋಡಲಿಲ್ಲ ನಾನು.
ಹ್ಮ್.
ಆಮೇಲಿಂದ ಎರಡ್ ಸಾವಿರದ ಒಂಬತ್ತರಾಗೆ ನಾನು ಹಂಗೆ ಈ ಮೈಸೂರು ದಸರಾ ನೋಡಕಂತ, ಅವರು ಮೈಸೂರವ್ರು, ಅವರು ನಮ್ಮ ವೈಫು.
ಹ್ಮ್. ಹ್ಮ್.
ಆಮೇಲಿಂದ ಇಲ್ಲಿ ಮೈಸೂರು ಬಂದಾಗೆ ತಡಿ, ಇಲ್ಲ ನಾನು ಮದುವೆ ಫಿಕ್ಸ್ ಮಾಡಿದ್ದಾರೆ, ನೀ ಕರ್ಕೊಂಡು ಹೋಗ್ಬೇಕು, ಇಲ್ಲ ನಾನು ಸತ್ತು ಹೋಗ್ಬಿಡ್ತೀನಿ ಅಂತಂದು.
ಹ್ಮ್.
ಸರಿ ಆಯ್ತು ನಡಿಯಮ್ಮ ಅಂತಂದು. ನನಗೂ ಅಪ್ಪ ಅಮ್ಮ ಯಾರಿಲ್ಲ, ಯಾಕಂದ್ರೆ ಹುಟ್ಟಿ ಹದಿಮೂರು ದಿನಕ್ಕೆ ಅಮ್ಮ ತೀರ್ಕೊಂಡ್ರು.
ಓಕೆ. ಓ ಸಾರಿ. ಹಾ ಹಾ.
ಆಮೇಲೆ ಒಂದು ಹನ್ನೊಂದು ವರ್ಷ ಇದ್ದೆ, ಅವಾಗ ತಂದೆ ತೀರ್ಕೊಂಡ್ರು.
ಹ್ಮ್.
ನಾನು ನಮಗೊಬ್ರು ಅಕ್ಕ ಮತ್ತು ನಾನು ಅಷ್ಟೇ. ಅಕ್ಕನ್ನ ಅವಾಗೆ ನಮ್ಮ ತಂದೆ ಇದ್ದಾಗೆ ಮದುವೆ ಮಾಡಿಕೊಟ್ರು.
ಹ್ಮ್.
ಆಮೇಲಿಂದ ನಾನು ಡ್ರೈವಿಂಗ್ ಇವು ಹನ್ನೊಂದು ವರ್ಷ ಆಗಿಂದ ಕ್ಲೀನರ್ ಕೆಲಸಕ್ಕೆಲ್ಲ ಸೇರ್ಕೊಂಡು ಡ್ರೈವಿಂಗ್ ಲೈಫ್ ಕಲಿತೆ.
ಹ್ಮ್.
ಯಾವ ಸ್ಕೂಲ್ ಕಲಿಲ್ಲ, ಏನಿಲ್ಲ.
ಹ್ಮ್.
ಈಗ ನನ್ನ ಹೆಸರು ಅಷ್ಟೇ ನಾ ಬರಿಬೋದು, ಇನ್ನೊಬ್ಬರ ಹೆಸರು ಬರ್ಯಾಕ ನನಗೆ ಬರಂಗಿಲ್ಲ.
ಓಕೆ.
ಹ್ಮ್ ನನ್ನ ಮಕ್ಕಳ ಹೆಸರು ಬರ್ಯಾಕ ಕೂಡ ಬರಂಗಿಲ್ಲ.
ಹ್ಮ್.
ಆ ಟೈಪು ಹಂಗಾಯ್ತು. ಸರಿ ಆಯ್ತು ಅಂತ ಕೂಡ್ಲೆ ಹಂಗೆ ಹಿಂಗೆ ರಾಂಗ್ ನಂಬರ್ ಆಗ್ಬೇಕು ಫೋನ್ ಬಂತು ಇವ್ರದ್ದು.
ಹ್ಮ್.
ಹಂಗೆ ಇದು ಮಾಡ್ಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡು ಎರಡ್ ಸಾವಿರದ ಒಂಬತ್ತರ ತನಕ ನಾವು ಮಕಾನೇ ನೋಡ್ಲಿಲ್ಲ ಇವ್ರದ್ದು.
ಹ್ಮ್.
ಆಮೇಲಿಂದ ಇವ್ರು ಬಂದ್ ಇದು ರಾಂಗ್ ನಂಬರ್ ಬಂದಿದ್ದನು.
ಪರಿಚಯ ಹೆಂಗಾಯ್ತು? Wrong number.
Wrong number ಇದು ಫಸ್ಟಿಗೆ ಅವಾಗೆಲ್ಲ double two double zero set phone ಇತ್ತು ನೋಡಿ.
Okay okay. ಹಾ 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 ಹಾ. ಈಗ ಪ್ರೆಸೆಂಟ್ ಏಜ್ ಎಷ್ಟು ನಿಮ್ಗೆ?
ಟೂ ತೌಸಂಡ್ ಸೆವೆನ್. ಈಗ ನಂದು ಫೋರ್ಟಿ ಆಗುತ್ತೆ ನೆಕ್ಸ್ಟ್ ಸಿಕ್ಸ್ ಮಂತ್ ಬಂತಂದ್ರೆ.
ಓಕೆ.
ಆರನೇ ತಿಂಗಳು ಬಂತಂದ್ರೆ ನಲ್ವತ್ತು ವರ್ಷ ಆಗತ್ತೆ ನಾನು ಆ ಏಜಿಗಿದ್ದೀನಿ.
ಹ್ಮ್.
ಅವ್ರಿಗೆ ನನಗಿಂತ ಎರಡು ತಿಂಗಳು ಅವ್ರು ದೊಡ್ಡವರು.
ಓಕೆ.
ಅವ್ರದ್ದು ಬರ್ತಡೇ ಇರೋದು ಏಪ್ರಿಲ್ ಹನ್ನೆರಡು.
ಹ್ಮ್.
ಹ್ಮ್ ಆಮೇಲಿಂದ ಅವರು ಸರಿ ಬಂದ್ರು.
ಹ್ಮ್.
ಬಂದ ಕೂಡಲೇ ಹೆಂಗ ಇದಾಯ್ತು. ಇವಳು ನನ್ನ ದೊಡ್ಡ ಮಗಳು ಹುಟ್ಟಿಂದ ಗುರ್ತಾಗಿದ್ದು.
ಹ್ಮ್.
ಅವ್ರದ್ದು ಫಸ್ಟಿಗೆ ಮ್ಯಾರೇಜ್ ಆಗಿತ್ತು, ಇಬ್ರು ಮಕ್ಕಳಿದ್ದಾರೆ ಅಂತಂದು.
ಹ್ಮ್. ಹ್ಮ್.
ಸರಿ ಆಯ್ತು, ಇದ್ರು ಹೋಯ್ತು. ಅವಾಗೆಲ್ಲ ನಮ್ಮ ಮಾವ, ಈಗಾದ್ರೂ ನಮ್ಮ ಮಾವನೇ ನಮಗೆ ಕಾಂಟ್ಯಾಕ್ಟ್ ಇರೋದು.
ಹ್ಮ್.
ನಮ್ಮ ಮಾವ ಮಾತಾಡ್ತಾರೆ ಈಗ, ಯಾಕಂದ್ರೆ ಇರೋದು ಒಂದೇ ಊರಲ್ಲಿ,
ಹ್ಮ್.
ಮೈಸೂರಲ್ಲೇ ಇರೋದು ಎಲ್ಲರೂ.
ಓಕೆ.
ಆಮೇಲಿಂದ ಸರಿ ಆಯ್ತು ಅಂತಂದು ಅವರು ಬಂದು ಎಲ್ಲ ಮಾತಾಡ್ಕೊಂಡು ಹೋಗಿಂದಾಗ ಒಂದಿನ ಗುರ್ತಾಯ್ತು, ಯಾವ ಮಕ್ಕಳು ಏನು ಅನ್ನೋದು ಹೇಳು ನೀನು, ಏನೇನೋ ಮಾತಾಡಿದ್ರು ನೀನು ನಿಮ್ಮ ಅಪ್ಪ ಅಮ್ಮ ಅಂತಂದು ಹಿಂಗ ಅರ್ಥ ಆಯ್ತು ನನಗೆ.
ಹ್ಮ್. ಹ್ಮ್. ಹ್ಮ್.
ಏನೇನೋ ಮಾತಾಡ್ತಾ ಇದ್ರು, ನಾನು ಈಚೆ ಕಡೆ ಇದ್ದೆ, ಈಚೆ ಕಡೆ ನಿಂತ್ಕೊಂಡು ಕೇಳಿಸ್ಕೊಂಡೆ ಒಂದಿನ ಅದ್ನೆ.
ಓಕೆ.
ಅದು ಫಸ್ಟ್ಗೆ ನಮ್ಮ ಊರಿಗೆ ಬಂದಿದ್ರು ಅವರು ಹುಬ್ಳಿಯಲ್ಲಿ, ಇವಳು ದೊಡ್ಡ ಮಗಳು ಹುಟ್ಟಿಂದಾಗಿ. ಅವಾಗ ಕೇಳಿದೆ ನಾನು, ಅವಾಗ ಇಲ್ಲ ನನಗೆ ಫಸ್ಟ್ಗೆ ಮದುವೆ ಆಗಿತ್ತು, ಹಿಂಗೆ ಹಿಂಗೆ ಅವ್ರು ತೀರ್ ಹೋದ್ರಂತೆ, ಒಂದೂವರೆ ತಿಂಗಳಾಯ್ತು, ಮತ್ತು ನೀನು ಕೈ ಬಿಡಂಗಿಲ್ಲ ಅಂದರೆ ನಾನು ಹೇಳ್ತೇನೆ ನಿನ್ನ ಮುಂದೆ.
ಓಕೆ.
ಇಲ್ಲ ಕೈ ಬಿಡಂಗಿಲ್ಲ, ಏನು ಇದ್ದಿದ್ದು ಹೇಳೋ. ಇಲ್ಲ ನಮ್ಗೆ ಎರಡು ಗಂಡು ಮಕ್ಳು ಇದ್ರು ಫಸ್ಟಿಗೆ. ಇವತ್ತು ಅವರು ಅವ್ರ ಲೈಫ್ ಅವ್ರು ಕಟ್ಕೊಂಡಿದ್ದಾರೆ, ಅವ್ರ ಹೆಸರು ಅಂಕರ್ ನಾ ಹೇಳಂಗಿಲ್ಲ.
ಹ್ಮ್.
ಯಾಕಂದ್ರೆ ಈ ಈಗ ನನ್ನ ಮಕ್ಕಳಿಗೆ ಅವರೇ ಅನ್ನ ಆಗಿ ಏನೋ ಒಂದು ಲೈಫ್ ಸೆಟ್ಲ್ ಆಗಿ ಕೊಡ್ತಾ ಇದ್ದಾರೆ.
ಹ್ಮ್.
ಅಷ್ಟೆಲ್ಲ ಮಾಡಿ ಅಷ್ಟೆಲ್ಲ ಇದು ಮಾಡಿದ್ರು, ನಾವೊಂದು ಲೈಫ್ ಕೊಟ್ಟೆ, ನನ್ಗೂ ಒಂದು ಲೈಫ್ ಸಿಕ್ಕಿತ್ತು. ನನಗೂ ಅಪ್ಪ ಇಲ್ಲ ಅಮ್ಮ ಇಲ್ಲ, ಒಂದು ಏನೋ ಒಂದು ತಾಯಿ ಆಗಿ ಬಂದ್ಲು, ಒಂದು ತಂದೆ ಆಗಿ ಬಂದ್ಲು, ಸಿಕ್ತು ಲೈಫ್ ಅಂತಂದು ಹೆಂಗೋ ಇದ್ದೆ.
ಹ್ಮ್. ಹ್ಮ್.
ಆಮೇಲಿಂದ ಬಂದು ಇದು ಇನ್ಸ್ಟಾಗ್ರಾಮ್ ಒಳಗೆ ಪರಿಚಯ ಆದವರು ಇವರೆಲ್ಲರೂ.
ಓಕೆ.
ಒಬ್ಬರು ರಾಜು ಅನ್ನೋರು, ಒಬ್ಬರು ಹರೀಶ್ ಅನ್ನೋರು, ಇವರೆಲ್ಲ ಪರಿಚಯ ಆಗಿಂದಾಗಿ ನಂದು ಸ್ವಲ್ಪ ಹುಬ್ಳಿ ಒಳಗೆ ನಂದೇ ಒಂದು ಸ್ವಂತ ಗಾಡಿ ಇತ್ತು, ಟೊಲ್ಲಿಲ್ ಗಾಡಿ.
ಹ್ಮ್. ಹ್ಮ್. ಹ್ಮ್.
ಅದ್ರೊಳಗೆ ಸ್ವಲ್ಪ ಅದು ಇದು ಹಂಗೆ ಹಿಂಗೆ ಸ್ವಲ್ಪ ಇದು ಆಗಿ ಟಚ್ ಏಸಿಂಟ ಎಲ್ಲ ಆಗಿ ಸ್ವಲ್ಪ ಕೊಡತಗಳು ಯಾವರ ಒಳಗೆ ಸ್ವಲ್ಪ ನಂದು ಪ್ರಾಬ್ಲಮ್ ಆಯಿತು.
ಹ್ಮ್. ಓಕೆ.
ಅದಕ್ಕೆ ಸರಿ ಆಯಿತು, ಗಾಡಿ ಗಾಡಿ ಕೊಟ್ಟು ಎಲ್ಲ ಕೊಟ್ಟು ಇನ್ನೊಂದು ಮೂರು ಲಕ್ಷ ರೂಪಾಯಿ ಹೆಂಗೋ ತೀರ್ಸಿದ್ರಾಯ್ತು, ಅಲ್ಲೇ ಇದ್ರಾಯ್ತು ಅಂತ ಇದ್ದೆ. ಆದರೆ ಟೆನ್ ಪರ್ಸೆಂಟ್ ನನಗೆ ಇಂಟ್ರೆಸ್ಟ್ ನನಗೆ ಡೈಲಿ ಕಟ್ಟೋಕ್ಕಾಗಲಿಲ್ಲ.
ಹ್ಮ್.
ಅದಕ್ಕೆ ನಾ ಏನು ಮಾಡಿದೆ, ಸರಿ ಆಯಿತು ಇದ್ದೂರಿಗೆ ಹೋಗೋಣ, ನೀನು ಯಾವ ಊರೊಳಗೆ ನಿಮ್ಮ ಮಕ್ಕಳು ಬಿಟ್ಟು ಬಂದಿದ್ದೆ ಅಲ್ಲಿಗೆ ಹೋಗೋನು. ಇವತ್ತು ನಾನು ನನ್ನ ಡ್ರೈವಿಂಗ್ ಲೈಫು ಅಲ್ಲಿ ಇವತ್ತೆಲ್ಲ ನಾಳೆ ನಾ ಸತ್ತೋದ್ರೆ ನಿನ್ನ ಮಕ್ಳು ಆ ಮಕ್ಕಳರೇ ಇವ್ರನ್ನೂ ಕಾಪಾಡ್ತಾರೆ ನಿನ್ನೂ ಕಾಪಾಡ್ತಾರೆ ಅಂತ ಈ ಊರಿಗೆ ಕರ್ಕೊಂಬಂದೆ ನಾನು ಮೈಸೂರಿಗೆ.
ಹ್ಮ್. ಓಕೆ.
ಹುಬ್ಳಿ ಬಿಟ್ಟು ಮೈಸೂರಿಗೆ ಕರ್ಕೊಂಬಂದೆ ನಾನು.
ಹ್ಮ್.
ಕರ್ಕೊಂಬಂದ್ಗುಡ್ಲೇನೆ ಸರಿ ಆಯಿತು ಅಂತಂದು ಇಲ್ಲಿ ಎಲ್ಲ ಇದ್ದವರು ಇಲ್ಲಿ ಬಂದು ಎರಡ್ ಸಾವಿರದ ಇಪ್ಪತ್ತ್ಮೂರು ಆರನೇ ತಿಂಗಳಿಗೆ ನಾವು ಇಲ್ಲಿ ಬಂದು ಜಾಯ್ನ್ ಆದ್ವಿ
ಹ್ಮ್. ಹ್ಮ್. ಹ್ಮ್.
ಮೈಸೂರಿಗೆ.
ಹ್ಮ್.
ಜಾಯ್ನ್ ಆದ ಕೂಡಲೇ ಮನೆ ಬಾಡಿಗೆ ಕಟ್ಟೋನು, ಮನೆ ಪ್ರತಿ ತಿಂಗಳ ನಾನು ಇಲ್ಲೇ ಪಕ್ಕದಲ್ಲಿ ಇಪ್ಪತ್ತೆರಡು ಸಾವಿರ ರೂಪಾಯಿ ಸಂಬಳ ಸಿಗ್ತದೆ ನಂಗೆ ಡ್ರೈವಿಂಗ್ ಕೆಲಸ.
ಹ್ಮ್.
ಆ ಡ್ರೈವಿಂಗ್ ಸಂಬಳ ಅಂತ ಅಲ್ಲೇ ಊಟ ತಿಂಡಿ ಎಲ್ಲ ನಂಗೆ ಖರ್ಚಾಗಿ ಏಳು ಸಾವಿರ ರೂಪಾಯಿ ಖರ್ಚಾಕಿತ್ತು. ಹದಿನೈದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಇವ್ರಿಗೆ ಹಾಕ್ತಿದ್ದೆ ನಾನು.
ಓಕೆ.
ಒಂದ್ ತಿಂಗಳ ಹಂಗೆ ಮನೆ, ಒಂದ್ ತಿಂಗಳ ಎರಡ್ ತಿಂಗಳ ಹಂಗೆ ಬರೆದು ಹೋಗೋದು ಮಾಡಿದೆ. ಆಮೇಲಿಂದ ನಿಮ್ ಮನೆಗೆ ಬರಕ್ ಹೋಗ್ಬೇಡ, ಮನೆಗೆ ಬರ್ತೀನಿ ಅಂದ್ರೆ ನಾ ಏನಾರ ಕೊಯ್ಕೊಂತೇನೆ.
ಹ್ಮ್.
ಅದು ಕೊಯ್ಕೊಂತೇನೆ ಅಂದ್ರೆ ಹೆಂಗೆ, ನಿಜಾಗ್ಲೂ ಒಂದ್ ದಿನಾನು ಕೊಯ್ಕೊಂಡಿಲ್ಲ ಅವರು. ಬರೀ ಹಿಂಗೆ ಕಲರ್
ಎಮೋ ಅದೇ ಎಮೋಷನಲ್ ಬ್ಲಾಕ್ ಮೇಲ್ ಮಾಡಿರ್ತಾರೆ.
ಹಾ ಕಲರ್ ಪಾಕೆಟ್ ಹಾಕೊಂಡು ನೈಟಿ ಒಳಗೆ ಈ ಕುಂಕುಮ ನೀರ್ ಹಾಕೊಂಡು ಅದನ್ನೇ ಬ್ಲೇಡ್ ತಗೊಂಡು ಕೊಯ್ಕೊಂಡು ಅದ್ ನನ್ಗೆ ವಾಟ್ಸಪ್ ಒಳಗೆ ಕಳ್ಸೋದು.
ಹ್ಮ್. ಹ್ಮ್. ಓ ಓಕೆ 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 ಹಾ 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 ಹಾ.
ಈ ಟೈಪ್ ಎಲ್ಲ ಬ್ಲಾಕ್ ಮೇಲ್ ಮಾಡಿದ್ರು.
ಹ್ಮ್.
ನೀ ಬಂದೆ ಅಂದ್ರೆ ನಾನು ಹಿಂಗೆಲ್ಲ ಮಾಡ್ಕೊಡ್ತೇನೆ, ಹಿಂಗೆ ಕಂಪ್ಲೇಂಟ್ ಕೊಡ್ತೇನೆ ಅಂತ.
ಹ್ಮ್. ಹ್ಮ್.
ಏನಕ್ಕೆ ಹಿಂಗ್ ಮಾಡ್ತಾ ಇದ್ದೀರಿ, ಏನಕ್ಕೆ ಹಿಂಗ್ ಮಾಡ್ತಾ ಇದ್ದಾಳೆ ಅಂದ್ಬಿಟ್ಲೆ ಏಳನೇ ಎರಡ್ ಸಾವಿರದ ಇಪ್ಪತ್ತ್ಮೂರು ಏಳನೇ ತಿಂಗಳ.
ಹ್ಮ್.
ಆಮೇಲಿಂದ ಏನಕ್ಕೆ ಹಿಂಗ್ ಮಾಡ್ತಾ ಇದ್ದಾಳೆ ಅಂದ್ಬಿಟ್ಲೆ ಸರಿ ನೋಡೋಣ ತಡಿ ಅಂತಂದು ನಾನು
ಹ್ಮ್. ಹ್ಮ್.
ಇಪ್ಪತ್ತ್ಮೂರನೇ ಇಪ್ಪತ್ತ್ಮೂರಲ್ಲ ಇಪ್ಪತ್ನಾಲ್ಕು, ಹ್ಞೂ ನಾವು ಬಂದಿದ್ದೆ ಇಪ್ಪತ್ತ್ಮೂರಕ್ಕೆ, ಇಪ್ಪತ್ನಾಲ್ಕು ಅವಾಗ ಬಂದು ಬಿಡ್ಲೇನೆ ನೋಡೋನು ಏನಕ್ಕೆ ಹಿಂಗ್ ಮಾಡ್ತಾ ಇದ್ದಾಳೆ, ಇಷ್ಟು ದಿನಾನು ಮಾಡ್ದವಳಲ್ಲ, ನಾ ಇವಳ ಮ್ಯಾಗ ಅನುಮಾನ ಪಟ್ಟವಳಲ್ಲ, ಹೆಂಗ್ ಹಿಂಗ್ ಮಾಡಿದ್ಲು ಅಂದ್ಬಿಡ್ಲೆ ನಾನು ಸೀದಾ ಬಡ ಬಡ ಆಟೋ ಬಾಡಿಗೆ ತಗೊಂಡು ಅಲ್ಲಿಂತ್ರ ಫಿಫ್ಟಿ ಕಿಲೋಮೀಟರ್ ನಾನು ಮೈಸೂರಿಂದ ಅಲ್ಲಿಗೆ ನಾನು ವರ್ಕ್ ಮಾಡೋದು.
ಹ್ಮ್. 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 ಹ್ಮ್.
ಅಲ್ಲಿಂದ ಬಂದು ಬಸ್ಸಿಗೆ ಬಂದು ಇಲ್ಲಿ ಬಂದು ಆಟೋದವ್ರಿಗೆ ಮಾತಾಡಿ ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀನಿ, ಏನು ಡ್ಯೂಟಿ ಇಲ್ಲ ಏನಿಲ್ಲ, ಇಲ್ಲಿಂದ ತ್ರೀ ಕಿಲೋಮೀಟರ್ಸು ಬರೀ ಸ್ಟಾಪ್ ಮಾಡಬೇಕು.
ಹ್ಮ್.
ನೈಟ್ ಇನ್ ನೈಟ್ ಹನ್ನೊಂದು ಗಂಟೆಯಿಂದ ಬೆಳಗಿನ ಜಾವ ಐದು ಗಂಟೆ ಮಟ್ಟ ನಿಂತ್ಕೋಬೇಕು ಅಷ್ಟೇ ಅಂತಂದು ಹಿಂಗೆ ಆಟೋ ಕರ್ಕೊಂಬರ್ತಿದ್ದೆ ನಾನು.
ಹ್ಮ್.
ಹಂಗೆ ಕರ್ಕೊಂಬಂದು ಒಂದ್ ದಿನ ಏನಾಯ್ತು, ಹೊಟ್ಟೆ ಯಾವುದು ಏನೇ ಆಗ್ಲಿಲ್ಲ. ಬಂದೆ ಬಂದು ಗುಡ್ಲೇನೆ ಅದ್ ನೋಡ್ಬಾರ್ದು ನೋಡ್ಬಿಟ್ಟೆ ನಾನು ಆ ಆ ಟೈಮ್ನಾಗೆ.
ಹ್ಮ್. ಏನ್ ನೋಡಿದ್ರಿ?
ವಿಡಿಯೋ ಕಾಲಿಂಗ್ ವಿಡಿಯೋ ಕಾಲಿಂಗ್ ಮಾಡಿದ್ರು ಇವರಿಗೆ.
ಹ್ಮ್.
ಹ್ಮ್ ವಿಡಿಯೋ ಕಾಲಿಂಗ್ ಮಾಡಿದ್ರು. ಅವಾಗೆಲ್ಲ ನನ್ನ ಮಕ್ಳು ಕೂಡ ಸೇರ್ತಿದ್ರಲ್ಲ, ನನ್ನ ಮಕ್ಳು ಕೂಡ ಸೇರ್ತಿದ್ದಿಲ್ಲ.
ಹ್ಮ್. ಹ್ಮ್.
ಆ ಮಲಗಿದ್ಲ ಮಗಳು ಅಂತ ಕೇಳಿದ ಅವನು.
ಹ್ಮ್.
ಆ ಆ ಮಲಗಿದಾಳೆ ಅಂತಂದು.
ಹ್ಮ್.
ಹ್ಮ್ ಸತ್ಯಗಳನ್ನ ಅದನ್ನ ಓಪನ್ ಹೇಳ್ಬೇಕಂದ್ರೆ ಯಾಕಂದ್ರೆ ಮಕ್ಳು ಇನ್ನೂ ಎಚ್ಚರ ಆಗಿದ್ದಾರೆ. ಒಂದ್ ಸೆಕೆಂಡ್ ಸೈಡಿಗೆ ಬರ್ತೇನೆ ನಾನು.
ಹ್ಮ್.
ಕೆಳಗಡೆ ಕೂದಲು ತೆಗ್ದಿದ್ದೆಲ್ಲ ತೆಗ್ದಿದ್ದಿಲ್ಲ ಮೊನ್ನೆ, ಇವತ್ತು ತೆಗ್ದೀಯಾ ಅಂತಂದು ಓಪನ್ ಆಗಿ ತೋರ್ಸು ಅಂತ ಕೇಳ್ತಾವನೆ.
ಅಂದ್ರೆ ಅರ್ಥ ಆಗಿಲ್ಲ.
ತಳಗಡೆದು ಮೊನ್ನೆ ಸಲ ಬಂದಾಗೆ ಕೂದಲು ತೆಗ್ದಿದ್ದಿಲ್ಲ ನೀನು, ಈಗ ತೆಗ್ದಿದ್ಯಾ ಅಂತಂದು ಕೇಳ್ತಾವನೆ.
ಹ್ಮ್. ಓ okay, private part.
ಹಂಗ ಅಂದ್ಬಿಟ್ಲೆ ನನ್ಗೆ ಅದೇ ಸ್ಪಾಟ್ ನಾನ್ ತೋರ್ಸ್ತಾರನ ಎತ್ತಿ ತೋರ್ಸ್ಬಿಟ್ಲೆ ನಂಗೆ ಹೆಂಗ್ ಅನ್ಸ್ಬಿಡ್ದು ಗಂಡ ಅನ್ನೋಂಗೆ.
ಓಕೆ, ಹಾ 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 ಹಾ.
ಅದು ಒಬ್ರಲ್ಲನ, ಹರೀಶ್ ಅನ್ನೋನೊಬ್ನು, ರಾಜಿ ಅನ್ನೋನೊಬ್ನು, ಮನು ಅಂತಂದು ಇಲ್ಲೇ ಲೋಕಲ್ ಹಾಸ್ಪಿಟ್ಲ್ ಕೆಲಸ ಕೊಡ್ಸೋನು ಅವನು.
ಹ್ಮ್. ಹ್ಮ್. ಹ್ಮ್.
ಹೆಂಗ್ ಆಗ್ಬಿಡ್ತು ನನ್ನ ಲೈಫ್ ಒಳಗಂದ್ರೆ ಈಗ ಯಾರು ಬರಂಗಿಲ್ಲ ನನ್ನ ಲೈಫ್ಗೆ. ಈಗ ಈಗ ನಾನು ಹಂಗೆ ಒಂದು ಒಂದೂವರೆ ತಿಂಗಳಿಂದ ಫೋನ್ ಪೇದಾಗ ಐ ಅಂತ ಮೆಸೇಜ್ ಮಾಡಿದ್ದೆ.
ಹ್ಮ್.
ಯಾರಿಗೆ? ಅವ್ರಿಗೆ.
ಹ್ಮ್.
ನನ್ನ ನಂಬರ್ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಮೆಸೇಜ್ ಮಾಡಿದ್ದೆ. ಏನ್ ನಂದೆಲ್ಲ ಟ್ರೈನಿಂಗ್ ಮುಗೀತು ಬಾ. ನನ್ ಮಗಳು ಅವಳು ಬಿಟ್ಟು ಹೋಗಿ ಒಂದೇ ತಿಂಗಳಿಗೆ ನನ್ನ ಮಗಳು ಮೆಚ್ಚುಡು ಅಲ್ಲ, ನಾ ದೊಡ್ಡ ಮಗಳು.
ಹ್ಮ್.
ಇವತ್ ಈ- ಅವು ಅವ ಆ ಟೈಮ್ನಾಗ ಕೂಗಿದೆ ನಾನು, ಬಾ ನೋಡ್ಕೋ. ಮತ್ ರೆಡ್ ಹ್ಯಾಂಡಾಗ ಹಿಡಿದ್ ನಾನು. ಈ ರಾಜೀವ್ ಅಂತಂದು ಹೇಳಿದೆ ನೋಡಿ, ರೆಡ್ ಹ್ಯಾಂಡಾಗೆ ನಾನೇ ಹಿಡಿದೆ.
ಹ್ಮ್.
ಬೆಂಗಳೂರಿನಾಗ ಇದ್ದಾಗೆ ಫಸ್ಟಿಗೆ ನಾನು ಏನ್ ಕೆಲಸ ಮಾಡ್ತಾ ಇದ್ದೆ ಚಾಮರಾಜನಗರದಾಗ ಅಂದೆ ನೋಡಿ, ಅಲ್ಲಿ ಕೆಲಸ ಮಾಡ್ಬೇಕಾರೆ ಇವರು ಒಂದ್ ಮೂರ್ ತಿಂಗಳ ಹಿಂಗೆ ನಿಮ್ ಗತೆ ಹೆಂಗಿದ್ರೆ ಹಂಗ ಒಬ್ರು ಫ್ರೆಂಡ್ ಅಂದ್ರು, ಒಂದ್ ಮೂರ್ ತಿಂಗಳ ಬಿಟ್ಬಿಡು, ನಿನ್ ಯಾರ ಮನೆ ಕರ್ಸ್ತಾ ಇರ್ತಾನೆ.
ಹ್ಮ್.
ನನ್ನ ಮಕ್ಳು ಹೆಂಗ್ ಬೈತಿದ್ರು ಆ ಟೈಪ್ ಬೈತಾ ಇದ್ರು, ಅಂದ್ರೆ ಇವಳು ಹೇಳ್ಕೊಳ್ತಾ ಇದ್ರು, ಅವ್ರು ಬೈತಾ ಇದ್ರು.
ಹ್ಮ್.
ಹಂಗಾದ್ಮೇಲೆ ನಾನು ಹಿಂಗ್ ಹಿಂಗೆ ಅಂತಂದು ಒಬ್ರ ಹತ್ರ ನಿಂಗ್ ಹೆಂಗಿದೆ ಹಂಗೆ ಒಬ್ರ ಹತ್ರ ಶೇರ್ ಮಾಡ್ಕೊಳ್ಳಿ, ಹಿಂಗಾಗಿದೆ ನನ್ನ ಫ್ಯಾಮಿಲಿ, ಹೆಂಗ್ ಮಾಡ್ಲಿ ಏನು ಅಂತಂದು. ಒಂದ್ ಮೂರ್ ತಿಂಗಳ ಬಿಟ್ಬಿಡು, ಯಾರಿಗೆ ಫೋನ್ ಮಾಡಕ್ ಹೋಗ್ಬೇಡ, ಫೋನ್ ಸ್ವಿಚ್ ಆಫ್ ಬಿಟ್ಬಿಡು, ಇಲ್ಲಿ ಕೆಲಸ ಬಿಟ್ಬಿಡು, ನಿನ್ಗೆ ಎಲ್ಲಿ ಕೆಲಸ ಸಿಗುತ್ತೆ ಅಲ್ಲಿ ಹೋಗ್ಬಿಡು.
ಹ್ಮ್.
ಬೆಂಗಳೂರು ಒಳಗೆ ನನ್ ಕೆಲಸ ಸಿಕ್ತು, ನಲವತ್ತೈದು ಸಾವಿರ ರೂಪಾಯಿ ಸಂಬಳ.
ಹ್ಮ್.
ಬೆಂಗಳೂರು ಒಳಗೆ ಮೂರ್ ತಿಂಗಳ ದುಡ್ದೆ. ಮೂರ್ ತಿಂಗಳ ಬಿಟ್ಟು ಇವ್ರಿಗೆ ನಾನು ತಿಂಡಿ ಗಿಂಡಿ ಎಲ್ಲ ತಗೊಂಡು ಬಂದೆ.
ಹ್ಮ್.
ಆಮೇಲಿಂದ ಪ್ರತಿ ಭಾನುವಾರನು ರಜಾ ನಂದು ಬೆಂಗಳೂರೊಳಗೆ.
ಹ್ಮ್.
ಶನಿವಾರ ನೈಟ್ ಬಂದು ಸಬರ್ ಬಸ್ ಸ್ಟ್ಯಾಂಡ್ ಮಲ್ಕೊಂಡು ಇವ್ರಿಗೆ ಏನ್ ಬೇಕು ಎಲ್ಲ ತಿಂಡಿ ಎಲ್ಲ ಭಾನುವಾರ ಎಲ್ಲ ಸುತ್ತಾಡ್ಸಿ ಬಟ್ಟೆ ಬರೀ ಎಲ್ಲ ಕೊಡಿಸಿ ಇದು ಮಾಡ್ತಿದ್ದೆ.
ಹ್ಮ್.
ಎರಡನೇ ದಿನಕ್ಕೆ ನನ್ ಚಿಕ್ಕ ಮಗಳು ಬಾಯಿ ಬಿಟ್ಲು, ಪಾಪ ಹಿಂಗೆ ಹರೀಶ್ ಅನ್ನೋನ್ ಮನೆಗೆ ಬರ್ತಾನೆ, ರಾಜಿ ಅನ್ನೋನ್ ಮನೆಗೆ ಬರ್ತಾನೆ, ಮನು ಅನ್ನೋನ್ ಬರ್ತಾನೆ, ಒಬ್ಬನು ಆಟೋ ಡ್ರೈವರು, ಇಷ್ಟೆಲ್ಲ ಕಾಂಟ್ಯಾಕ್ಟ್ ಇದೆ ನಮ್ಗೆಲ್ಲ ಆಗ್ತಾ ಇಲ್ಲ ಪಾಪ, ಬಹಳ ಹೊಡಿತಿದೆ ಮಮ್ಮಿ, ಹಂಗೆ ಹಿಂಗೆ ಅಂತಂದು ಎಲ್ಲಾ ತರ ಹೇಳ್ಬಿಟ್ರು.
ಹ್ಮ್. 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 ಹ್ಮ್.
ಸರಿ ಆಯ್ತು ಅಂತಂದು ನಾನು ಅವತ್ತೇ ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋದ್ ನಾನು.
ಹ್ಮ್.
ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋದಾಗೆ ಆಮೇಲಿಂದ ಈ ಪೊಲೀಸ್ ಅವರು ಎಲ್ಲ ಏ ಅವಳು ಬಂದು ಹೇಳಿದ್ಲು, ಇಲ್ಲ ಮೇಡಮ್ ಅವನು ಮಕ್ಕಳಿಗೇನೋ ಹಂಗೆ ಹಂಗೆ ಮೂರ್ ತಿಂಗಳ ಬಿಟ್ಟು ಹೋಗಿದ್ದಾನೆ, ಈಗ ಬಂದಾನ ಸಡನ್ ಆಗಿ, ಆ ಒಂಬತ್ತು ಮಕ್ಳೇ ಹಿಂಗೆ ಮಕ್ಳಿಗೇನೋ ಹೇಳ್ಕೊಟ್ಟವನೆ, ತಿನ್ಸೋದ್ ಒಂದ್ಸದ್ ಕೊಟ್ಟು ಅಂತಂದು ಅಂದ್ರು.
ಹ್ಮ್.
ಅದು ಕೌನ್ಸೆಲಿಂಗ್ ಏನ ಅಂತಾರ ನೋಡಿ ಅಣ್ಣ,
ಹ್ಮ್ ಹ್ಮ್ ಹ್ಮ್
ಅದ್ನ ಮಾಡಿದ್ರು ಮಕ್ಕಳಿಗೆ.
ಹ್ಮ್.
ಮಕ್ಕಳಿಗೆ ಸಪ್ರೇಟ್ ಸಪ್ರೇಟ್ ಕುಂದಿರ್ಸಿ ಎಲ್ಲ ಇದನ್ನ ಮಾಡಿದ್ರು. ಆ ಟೈಮ್ನಾಗ ನಮ್ಮ ಮಾವನು ಬಂದ್ರು, ಯಾರು ಸ್ವಂತ ಅವ್ರಪ್ಪ.
ಅವರಪ್ಪ, ಓಕೆ.
ಅವ್ರು ಬಂದ್ಬಿಟ್ಲೇನೆ ಅವ್ರಿಗೆ ಗುರ್ತಾಗ್ಬಿಡ್ತು. ಡೈರೆಕ್ಟ್ ನನ್ ಮಕ್ಳು ಅವ್ರ ಹತ್ರ ಕೇಳ್ಸ್ಕೊಂಬಿಟ್ರು, ಹಿಂಗ್ ಹಿಂಗೆ ಮಾಡ್ತಾ ಇದ್ದಾಳೆ ಮಗಳು ಅಂತಂದ್ರು.
ಹ್ಮ್.
ಕೇಳ್ಸ್ಕೊಂಡ್ಬಿಟ್ಲೆ ಅವ್ರು ಏನ್ ಮಾಡಿದ್ರು, ಇದು ಗೋರ್ಮೆಂಟ್ ಹಾಸ್ಟೆಲ್ ಬರುತ್ತೆ ನೋಡಿ, ಅವಾಗ ಅವ್ರು ನಮ್ಮ ಮಾವರು ಏನ್ ಮಾಡಿಬಿಟ್ರಂದ್ರೆ, ಇಲ್ಲ ಮಕ್ಕಳು ಆ ಅವ್ರ ಗಂಡ ಹೆಂಡತಿ ಚೆನ್ನಾಗಿ ಒಂದಾಗಿ ಬಾಳ್ತಾರಂದ್ರೆ ಮಕ್ಕಳನ್ನ ಕಳಿಸ್ಕೊಡಿ, ಇಲ್ಲ ಮಕ್ಕಳನ್ನ ಕಳ್ಸಕ್ ಹೋಗ್ಬಿಡಿ ಅಂತಂದು ಅಂದ್ಬಿಟ್ರು.
ಹ್ಮ್. ಹ್ಮ್.
ಅಂದ್ಬಿಡ್ಲೆ ಆಮೇಲೆ ಸರಿ ಬೇಡ ಅಂತಂದು ನಾವು ಇಬ್ರು ಕುಡ್ಕೊಂಡು ಆಮೇಲಿಂದ ಒಬ್ಬರು ಲಾಯರ್ ಇದ್ರಲ್ಲಿ,
ಹ್ಮ್.
ಸರ್ ಮತ್ ಮಕ್ಕಳು ಹಿಂಗೆ ಒಳಗೆ ಇಟ್ಕೊಂತಾ ಇದಾರೆ, ಮತ್ತೆ ಏನ್ ಮಾಡ್ಬೇಕು ನಾನಂತ. ಇಲ್ಲ ನೀವು ರಿಕ್ವೆಸ್ಟ್ ಮಾಡ್ಕೊಂಡು ಗಂಡ ಹೆಂಡತಿ ಮಾತಾಡ್ಕೊಳ್ಳಿ, ಗಂಡ ಹೆಂಡತಿ ಒಂದಾಕಿವೆ ಅಂತಂದು ಹೆಂಗೋ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಮಕ್ಕಳು ಈಚೆ ಬರ್ತಾ ಇದೀವಿ ಅಂತಂದ್ರು.
ಹ್ಮ್. ಹ್ಮ್.
ಯಾಕಂದ್ರೆ ಗೌರ್ಮೆಂಟ್ ಹಾಸ್ಟೆಲ್ನಾಗ ಮಕ್ಕಳು ಬದುಕಕ್ ಆಗಲ್ಲ, ಹ್ಮ್ ಒಂದೊಂದ್ ಕಡೆ ಒಳ್ಳೇದಿರುತ್ತೆ, ಒಂದೊಂದ್ ಕಡೆ ಇದು ಇರಲ್ಲ. ಆದ್ರೆ ಬೇರೆ ನೀವು ಮನೆ ಒಳಗೆ ಎಲ್ಲ ಬೆಳೆಸಿದಾರೆ ಮಕ್ಕಳನ್ನೇ. ಯಾಕಂದ್ರೆ ನಿಮ್ ಚಿಕ್ಕ ಮಗಳಂಕರ ಬದುಕಂಗಿಲ್ಲ ಹಾಸ್ಟೆಲ್ ಒಳಗೆ ಅಂದ್ಬಿಡ್ಲೆ ಹಂಗೆ ಹಿಂಗೆ, ಯಾಕಂದ್ರೆ ಅವಳು ಹಂಗೆ ಇದ್ಲು ಅವಳು ಅಂದ್ಬಿಟ್ಲೆ ಬಾಳ ಅಳ್ತಾ ಇದ್ರು.
ಹ್ಮ್.
ಆಮೇಲಿಂದ ಹಂಗೆ ಹಿಂಗೆ ಇವಳ ಹತ್ರ ಮಾತಾಡ್ಕೊಂಡು ಸರಿ ಬಾ ಅಂತಂದು ಇದು ಮಾಡಿದೆ.
ಹ್ಮ್.
ಆಮೇಲಿಂದ ಮಕ್ಕಳನ್ನ ಈಚೆ ಕರ್ಕೊಂಬಂದು ನಿನ್ ಬಳಕ ಗಂಡ ಹೆಂಡತಿ ಚೆನ್ನಾಗಿರಿ ನೀವು, ವಾರಕ್ಕೊಂದ್ಸಲಿ ಈಜಿಟ್ ಈಜಿಟ್ ಕೊಡ್ತೇವೆ ನಾವು, ನಿಮ್ ಗಂಡ ಬಂದಿದ್ನೋ ಇಲ್ಲೋ ಅಕ್ಕಪಕ್ಕದಾಗೆಲ್ಲ ಕೇಳ್ತೇವಂತ ಹಿಂಗೆಲ್ಲ ಭಯ ಕೊಟ್ರು ಅವರು ಹಾಸ್ಟೆಲ್ನವ್ರು.
ಹ್ಮ್. ಹ್ಮ್.
ಅಲ್ಲೇ ಅಣ್ಣ ಬಂದು ಒಂದ್ ಅರ್ಧ ಕಿಲೋಮೀಟರ್ನಾಗಿಲ್ಲ ಹಾಸ್ಟೆಲಿಂದ ಮಕ್ಕಳು ಕರ್ಕೊಂಬಂದು, ಹ್ಮ್ ಇಲ್ಲೇ ದೊಡ್ಡ ಮಗಳು ಅದ ನಾನು ಸಿಟಿ ಬಸ್ ಸ್ಟ್ಯಾಂಡ್ ಬಂದ್ವಿ.
ಹ್ಮ್. ಹ್ಮ್.
ಸಿಟಿ ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಲೇನೆ ಒಬ್ಳೆ ಇಳಿದು ಹೋಗ್ಬಿಟ್ಲು. ನಿಮ್ ಮಕ್ಕಳನ್ನ ಯಾವಾಗ ಕಳಿಸ್ತೀಯ ಕಳ್ಸು, ನಾ ಹೋಗ್ತೇನೆ ಅಂತಂದು ಹೋಗ್ಬಿಟ್ಲು.
ಹ್ಮ್.
ಖುಷಿಲಿಟ್ರು ನಕ್ಕೊಂತಾನೆ ಹೋಗ್ಬಿಟ್ಲು ಅವತ್ತು.
ಹ್ಮ್.
ಹ್ಮ್ ಸರಿ ಆಯ್ತು ಅಂತಂದು ನಾನು ಮಕ್ಳಿಗೆ ಮತ್ತೆ ಬಟ್ಟೆ ಬರೆ ಕೊಡಿಸಿ ನಾನು ಬೆಂಗಳೂರು ಬಸ್ ಹತ್ಬೇಕಲ್ಲ, ಇವ್ರನ್ನ ಆಟೋ ಹತ್ತಿಸಿ ಪರಿಚಯದವ್ರದ್ದೇ ಅಲ್ಲೇ ಒಂದು ನಮ್ಮ ಏರಿಯಾದವ್ರದ್ದೇ ಆಟೋದು, ಅವ್ರ ಆಟೋ ಹತ್ತಿಸಿ ಸರಿಯಪ್ಪ ನಡ್ರಿ ನೀವು ಅಂತಂದು ಕಳಿಸಿ ಮತ್ತೆ ನಾ ಬೆಂಗಳೂರು ಬಸ್ ಹತ್ಕೊಂಡು ಹೋದೆ.
ಹ್ಮ್.
ಅದೆಲ್ಲ ಮುಗೀತು. ಅಷ್ಟೆಲ್ಲ ಮಾಡಿದಾಗನು ಇಂಥದ್ದವ್ರು ಬರ್ತಾರ ಅಂದ್ಲೆ ಅವತ್ತೇ ನೈಟು ಎರಡು ಮಕ್ಕಳನ್ನ ಈಚೆ ನಿಲ್ಸಿದಲ್ಲ ನಾವು ಫುಲ್ ನೈಟು.
ಹ್ಮ್.
ನಿಮ್ಮ ಅಪ್ಪನ ಮುಂದೆ ನೀವು ಹೇಳ್ತೀರ ನೀವು?
ಓಕೆ. ಹಾ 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 ಹಾ.
ನಿಮ್ಮ ಅಪ್ಪನ ಮುಂದೆ ನೀವು ಹೇಳ್ತೀರ ನೀವು?
ಹ್ಮ್.
ಫುಲ್ ನೈಟು ಇಲ್ಲೇ ಕೊಡ್ತೇನೆ.
ಹ.
ನನ್ನ ದೊಡ್ಡ ಮಗಳು ಇಲ್ಲೇ ಅದಾಳೆ, ಯಾಕಂದ್ರೆ ಈಗ ಅವಳಿಗೆ ಹದ್ನಾಲ್ಕು ವರ್ಷ ನಡೀತಾ ಇದೆ.
ಹ್ಮ್.
ಈಗ ನೀವೇ ಕೇಳ್ಬಿಡಿ ಮಗ ಮಾತಾಡೋ.
ಹಲೋ.
ಹಾ, ಹೇಳಿ ಹೇಳಿಮ್ಮ ಹೇಳಿ.
ಊಟ ಆಯ್ತಾ ಅಂಕಲ್?
ಹಾ, ಆಯ್ತು ಆಯ್ತು ಹೇಳಿಮ್ಮ.
ಹಾ, ನಮ್ಮಮ್ಮ ಆತರ ಎಲ್ಲ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್. ನೀವೇನು ಪ್ರಶ್ನೆ ಮಾಡ್ತಿರ್ಲಿಲ್ವಾ?
ಇಲ್ಲ, ನಾವೇನಾರು ಕೇಳಿದ್ರೆ ಬೈತಿದ್ರು.
ಹೌದಾ? ಸರಿ, ನಿಮ್ ತಂದೆಗೆ ಕೊಡಿ ಅಮ್ಮ, ತಂದೆಗೆ ಕೊಡಿ.
ಹಲೋನ.
ಹ್ಮ್ ಸರ್, ಹೇಳಿ ಹೇಳಿ ನೀವು.
ಹ್ಮ್ ಆಮೇಲಿಂದ ಅಷ್ಟೆಲ್ಲ ಮಾಡಿದಾಗ ಈಚೆ ಕಡೆ ನಿಲ್ಸ್ತಾ ಇದ್ಲು. ಸರಿ ಆಯ್ತು ಬಿಡು ಅಂತಂದು ಎಲ್ಲ ಹಂಗೆ ಸುಮ್ಮನೆ ಹಂಗೆ ನಡೀತೈತೆ. ಆದ್ರೆ ಮಕ್ಕಳು ಮಾತ್ರ ನನ್ನ ಎಲ್ಲಿ ಬಿಟ್ಕೊಳ್ಳಿಲ್ಲ. ಫಸ್ಟ್ಗೆ ಏನೋ ಬೈದ್ರು, ಅವಳು ಹೇಳಿದ ಮಾತಿಗೆಲ್ಲ ಮಾತಾಡಿದ್ರು, ಏನೋ ಇದು ಆಯ್ತು. ಆಮೇಲೆ ಯಾವಾಗ ನನ್ನ ಕಡೆ ಬಂದ್ರು ಪಪ್ಪನ್ ಪ್ರೀತಿ ಏನ್ ಅನ್ನೋದು ಗುರ್ತಾಯ್ತು ಅವಕ್ಕೆ.
ಹ್ಮ್.
ಆಮೇಲಿಂದ ನನ್ನ ಎಲ್ಲಿ ಬಿಟ್ಕೊಳ್ಳಿಲ್ಲ. ಪ್ರತಿಯೊಂದು ಸೆಕೆಂಡಿಗೂ ಅವಳು ಕೆಲ್ಸಕ್ಕೆ ಹೋಗ್ಬಿಟ್ಟು ಹದಿನಾರು ವರ್ಷ ನನ್ನ ಜ ಹತ್ರ ಜೀವನ ಮಾಡಿದವ ಸರ್.
ಹ್ಮ್.
ಒಂದಿನ ನಾನು ಇವತ್ತಿವರೆಗೆ ಹಿಂಗ್ ಹೋಗಿ ದುಡ್ಕೊಂಬಾ ಅಂದೆ, ಅಂದಿಲ್ಲ.
ಹ್ಮ್.
ಈ ದುಡ್ಡು ನೀನ್ ತಗೊಂಬಾ ದುಡ್ಕೊಂಡು ಅಂತಂದು ಒಂದಿನ ಕೇಳಿಲ್ಲ ನಾನು.
ಹ್ಮ್.
ನಾನು ಯಾವತ್ತು ಮೂರು ತಿಂಗಳ ಬಿಟ್ಟೆ ಅವತ್ತೇ ಅವಳ ಕೆಲ್ಸಕ್ಕೆ ಹೋಗಿದ್ದು.
ಹ್ಮ್.
ಅಲ್ಲಿ ತನಕ ಒಂದಿನ ಅವಳು ದುಡ್ಕೊಂಡ್ ಬಂದಿದ್ ನಾನು ಸಂಬಳ ಇದೆ ಅಂತಂದು ನನ್ಗೆ ಹೇಳಿದ್ರೆ ಸಾಕು ಅವಳು.
ಹ್ಮ್.
ಒಂದಿನ ನಾನು ಈಚೆ ಕಡೆ ಹೋಗಿ ನೀ ದುಡ್ಕೊಂಬ, ಒಚ್ಚಿಲೆ ಜಾಸ್ತಿ ಇಲ್ಲ ನಾನು, ಕಷ್ಟ ಅಲ್ಲಿ ಸುಖ ಅಲ್ಲಿ ನಮ್ಮ ಮನೆ ಒಳಗೆ ಇದ್ದಿತ್ತೀನಿ ನಾನು ಅಂತಂದು ಹಂಗ ಜೀವನ ಮಾಡ್ದವ್ ನಾನು.
ಹ್ಮ್. ಹ್ಮ್. ಹ್ಮ್.
ಆಮೇಲಿಂದ ಹಂಗೆ ಹಿಂಗೆ ಹಾಕೊಂತೆ ಒಂದು ವಾರ ಆಯ್ತು, ಒಂದು ವಾರಕ್ಕೊಂದು ಇವ್ರು ಡೈಲಿ ನಂಗೆ ಫೋನ್, ಅವಳು ಹೆಂಗ್ ಕೆಲ್ಸಕ್ಕೆ ಹೋಗ್ತಾಳೆ ಹಂಗೆ ನನ್ಗೆ ಫೋನೇ ಮಾಡೋರು ಇವರು.
ಓಕೆ.
ಎಂಟು ಹದಿನೈದಕ್ಕೆಲ್ಲ ಎಂಟು ಕಾಲಿಗೆಲ್ಲ ಇವಳು ಡ್ಯೂಟಿಗೆ ಹೋಗೋಳು. ಫೋನ್ ಮಾಡಿ ಈಗ ಹೋಯ್ತಮ್ಮ, ಸಾನ್ವಿ ರೆಡಿ ಆಗ್ತಾ ಇದ್ದಾಳೆ, ಊಟ ಮಾಡ್ಬೇಕು, ಹೋಗ್ಬೇಕು, ಕಳಿಸ್ಬೇಕು ಸ್ಕೂಲಿಗೆ, ನಾನು ಸ್ಕೂಲಿಗೆ ಹೋಗ್ಬೇಕು ಅಂತ ಇದ್ನೇ ಅನ್ನೋರು ಅವರು.
ಹ್ಮ್. ಹ್ಮ್. ಹ್ಮ್.
ಅಂದ್ಬಿಟ್ಲೆ ಸರಿ ಆಯ್ತಮ್ಮ ಅಂತಂದು ಹಂಗೆ ಮಾತಾಡ್ತಿದ್ದೆ. ಆಮೇಲಿಂದ ನೆಕ್ಸ್ಟ್ ವಾರ ಅದೇ ಹೆಂಗ್ ಓಪನ್ ಆಗಿ ಹೆಂಗ್ ಪೊಲೀಸ್ ಸ್ಟೇಷನ್ ಹೋಗಿದ್ರು ನಾ ಹಂಗಿಲ್ಲ, ಹಂಗ್ ಮಾಡಿಲ್ಲ ನಾನು, ಇವನೇ ತಿನ್ಸಿದ ಉನ್ಸಿದ ಅಂತಂದು ಅದೇ ನೆಕ್ಸ್ಟ್ ಭಾನುವಾರ ರೆಡ್ ಹ್ಯಾಂಡ್ ಆಗಿ ಹಿಡ್ದೆ ನಾನು.
ಹ್ಮ್. ಹ್ಮ್.
ಇವಳು ಹತ್ತು ಕರೆಕ್ಟ್ ಹತ್ತುವರೆಗೆಲ್ಲ ಕಾಲ್ ಮಾಡಿದ್ಲು.
ಹ್ಮ್.
ಪಾಪ ಹಿಂಗಿಂಗೆ ರಾಜಿ ಬಂದಿದ್ದಾನೆ, ಅಮ್ಮ ಚಪಾತಿ ಮಾ ಚಿಕನ್ ಮಾಡಿದೆ, ಚಪಾತಿ ಮಾಡ್ತಾ ಇದೆ, ರಾಜಿ ಮಾತ್ರ ರೂಮ್ನ್ಯಾಗ ಕುಂತಿದ್ದಾನೆ ಅಂತ.
ಹ್ಮ್.
ಸರಿ ಅಮ್ಮ ಹಂಗಂದ್ರೆ ನಾನು ಭಾನುವಾರ ನಂದು ರಜೆ ಅಲ್ಲ, ಹೆಂಗಾರ ನಾಳೆಗೆ ಹೆಂಗೋ ರಜೆ ಹಾಕ್ತೇನೆ ಬೇಕಂದ್ರೆ, ಏನೋ ಫೋನ್ ಒಳಗೆ ನಾ ಏನೋ ಮಾತಾಡ್ಕೊಂತೀನಿ, ಸರಿ ಬಂದು ಬಿಡ್ತೇನೆ ಬಿಡಮ್ಮ ಅಂತಂದು ಬೆಂಗಳೂರಿಂದ ಐರಾವತ ಬಸ್ ಹತ್ತಿದ್ ಸರ್.
ಹ್ಮ್. ಹ್ಮ್. ಹ್ಮ್.
ಕರೆಕ್ಟ್ ಒಂದು ಗಂಟೆಗೆ ಎಲ್ಲ ರೀಚ್ ಆದ ನಾನು ಸಬರ್ ಬಸ್ ಸ್ಟ್ಯಾಂಡ್.
ಓಕೆ.
ಇಲ್ಲಿ ಮನೆಗೆ ಬರೋ ತನಕ ಒಂದೂವರೆ.
ಹ್ಮ್.
ಆಮೇಲಿಂದ ಪೊಲೀಸವ್ರಿಗೆ ಅವ್ರಿಗೆ ಇವ್ರಿಗೆ ಫೋನ್ ಮಾಡಿ ಏನು ಯಾ ಅವನಿಗೂ ಕೂಡ ಒಂದು ಏಟ ಹೊಡಿಲಿಲ್ಲ ಸರ್ ನಾನು.
ಹ್ಮ್.
ಅವನಿಗೆ ವೈ ಏಜ್ ಎಷ್ಟು ಗೊತ್ತಾ?
ಹ್ಮ್.
ಬರೀ ಇಪ್ಪತ್ತಾರು ವರ್ಷ. ಈಗ ಅವಳು ಫಸ್ಟ್ ಮಕ್ಕಳು ಏಜ್ ಎಷ್ಟು ಗೊತ್ತಾ? ಇಪ್ಪತ್ಮೂರು ವರ್ಷ.
ಬಾ ಹಾ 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 ಹಾ.
ಅವಳಿಗೇನು ಫಸ್ಟ್ಗೆ ಮದುವೆ ಆಗಿ ಮಕ್ಕಳು ಹುಟ್ಟಿದ್ರಲ್ಲ, ಆ ಮಕ್ಕಳಿಗೆ ಏಜ್ ದೊಡ್ಡ ಮಗನಿಗೆ ಇಪ್ಪತ್ಮೂರು ವರ್ಷ. ಈಗ ಅವಳು ಮಲಗಿದಲ್ಲ, ಅವನಿಗೆ ಇಪ್ಪತ್ತಾರು ವರ್ಷ.
ಹ್ಮ್. ಹ್ಮ್. ಹ್ಮ್.
ಎಲ್ಲಿ ಅದು ಎಲ್ಲಿ ಔಸಿಟ್ಟಿದ್ದು ಗೊತ್ತಾ?
ಹ್ಮ್.
ಬಾತ್ರೂಮ್ ಮೇಲೆ ಸಜ್ಜ ಒಳಗೆ ಡ್ರಮ್ ಒಳಗೆ ಔಸಿ ಔಸಿಟ್ಟಿದ್ಲು.
ನೀ ಬರೋಷ್ಟೊರ್ಗೆ.
ನಾ ಬರ್ ನಾ ಬರಷ್ಟ್ರಲ್ಲಿ ಬಂದ್ ಗುಡ್ಲೆ ನಾನು ಸೀದಾ ಬಾಗಿಲು ಹಾಕಿದ್ದೆ ನಾನು.
ಹ್ಮ್.
ಬಂದ್ ಗುಡ್ಲೆ ಬಾಗಿಲು ಹಾಕಿ, ನನಗ್ ಗೊತ್ತಿಲ್ಲ, ನನಗೆ ಓದಾಕ್ ಬರೋದು ನನ್ಗೆ ಗೊತ್ತಿಲ್ಲ ಸರ್.
ಹ್ಮ್.
ನಾನು ಫಸ್ಟ್ಗೆ ಬರ್ಬೇಕಾದ್ರೆ ಪೊಲೀಸ್ ಅವ್ರಿಗೆ ಕೇಳ್ಕೊಂಡ್ ಬಂದೆ, ಸರ್ ಯಾವ ನಂಬರ್ಗೆ ಏನ್ ಕಾಲ್ ಮಾಡ್ಬೇಕು, ಹಿಂಗ್ ಹಿಂಗ್ ಆಗಿದೆ ನನ್ನ ಮನೆ ಪರಿಸ್ಥಿತಿ, ಹೆಂಗ್ ಯಾವ ನಂಬರ್ಗೆ ಏನ್ ಕಾಲ್ ಮಾಡ್ಬೇಕು ಅಂತ.
ಹ್ಮ್. ಹ್ಮ್.
ಒನ್ ನೈನ್ ಏಟ್ ಹೊಡಿಯಪ್ಪ, ಆಮೇಲಿಂದ ಟೂ ಅಂತ ಹೊಡಿ ಅಂತಾರೆ, ಲೊಕೇಶನ್ ಕೇಳ್ತಾರೆ, ಅದಕ್ಕೆ ತಕ್ಕಂಗ ಅಡ್ರೆಸ್ ಹೇಳು, ಸೀದಾ ಅಲ್ಲಿಗೆ ವಿಸಿಟ್ ಆಗ್ತಾರೆ ಅಂತಂದಿದ್ರು.
ಹ್ಮ್.
ಆಮೇಲಿಂದ ಸರಿ ಸರ್ ಅಂತಂದು ಎಲ್ಲ ಹೊಡ್ಕೊಂಡು ನಾನು ಬಂದಿದ್ದೆ ನಾನು.
ಹ್ಮ್.
ಸೀದಾ ಅಲ್ಲಿ ಬಂದ ಕೂಡ್ಲೇನೆ ಸೀದಾ ಇವರು ಏನ್ ನಾ ಬಂದ ಕೂಡಲೇ ಸೀದಾ ಹೆಂಗ್ ಬಾಗ್ಲು ಹಾಕಿದೆ, ನನ್ಗೆ ಕೋಪ ಆಯ್ತಲ್ಲ ಸರ್, ಕೋಪಲಿಂತ್ರ ತೋರಿಸಿದೆ.
ಹ್ಮ್.
ಲೋ ಲೋ ಪೋರ್ ನನ್ನ ಮಗನೇ, ನಿನ್ನ ಏಜ್ನವನು ಮಗ ಇದ್ದಾನ ಒಳಗೆ, ಹ ನಾಚಿಕೆ ಬರಂಗಿಲ್ವಾ ನಿನಗೆ, ಹ ಎದ್ದು ಬಾ ಸೂಳೆ ಮಗನೇ ಅಂತ.
ಹ್ಮ್. ಹ್ಮ್. ಹ್ಮ್.
ಈಚೆ ಕಡೆ ಬೈಕ್ ನಿಲ್ಸಿದ್ದೆ ಸರ್,
ಹ್ಮ್.
ನನ್ನ ಬೈಕಿಗೂ ಬೆಂಕಿ ಹಚ್ಬೋದು, ಏನೇನು ಬೇಕಂದ್ರೆ ಓಡತ್ತೆ. ಈಗಲ್ ಕಾಲ್ದು ನನ್ನ ನನ್ನ ಜಗದಾಗ ಬೇರೆಯವ್ರು ಇದ್ದಿದ್ರೆ ಅವತ್ತು ಏಳರಿಂದ ಮೂರ್ ಏನೋ ಬೀಳೋದು ಸರ್.
ಹ್ಮ್.
ನನ್ನ ಜಗದಾಗ ಬೇರೆದವ್ರು ಇದ್ದಿದ್ರಂದ್ರೆ ಏಳರಿಂದ ಮೂರ್ ಏನೋ ಬೀಳ್ತಿದ್ದು.
ಓಕೆ.
ನಾನು ಬಹಳ ತಾಳ್ಮೆಯಿಂದ ನನ್ನ ಮಕ್ಳಿಗೋಸ್ಕರ ಇವಳು ಬಾಳ್ಲಿ, ಇವಳು ಜೀವನ ಬೇಕು. ಆದ್ರೆ ನಿಜವಾಗ್ಲೂ ಹೇಳ್ತೇನೆ ಸರ್, ಹಾಳು ಮಾಡಿದವ್ರು ಇವ್ರೆ. ಇನ್ಸ್ಟಾಗ್ರಾಮ್ದಾಗ ಇವು ಸೋಚೆ ಸರ್, ಒಬ್ರು ಯಾರೋ ಒಂದು ಕುನ್ನದ್ ಹಾಕ್ತಾರ ಅಂದ್ಬಿಟ್ಲೆ ಹಂಗೆ ಹಿಂಗೆ ಮಾಡಿಬಿಟ್ಲೇನೆ ಅದು ಮೆಸೇಜ್ ಕಳಿಸ್ತಾರಲ್ಲ, ಅವ್ರ ಅಕ್ಕ ತಂಗಿಯರಿಗೂ ಹಂಗೆ ಕಳ್ಸಿದ್ರಿ.
ಹೌದು, ಖಂಡಿತ.
ಹ
ಹೌದೌದು.
ಹೆಂಗಾಗುತ್ತೆ ಹೇಳಿ ಸರ್? ಅವ್ರ ಮನೆ ಒಳಗೆ ಏನಾರಾದ್ರೂ ಅದು ಇದು ಅನ್ಸುತ್ತೆ. ಹಂಗೆ ನಮ್ ಇನ್ನೊಬ್ಬರ ಫ್ಯಾಮಿಲಿ ಹಾಳು ಮಾಡ್ತಾರಲ್ಲ, ಅದು ಇದು ಅನ್ಸಂಗಿಲ್ಲ ಸರ್ ಅವ್ರಿಗೆ. ಹೆಂಗ್ ಜೀವನ ಮುರಿದು ಇವತ್ತು ಒಂದ್ ಫ್ಯಾಮಿಲಿ ಅಲ್ಲ ಸರ್, ಎರಡು ಫ್ಯಾಮಿಲಿ ಮುರಿದ್ರು, ಎರಡು ಫ್ಯಾಮಿಲಿ ಮುರಿದ್ರು ನನ್ ಮಕ್ಳದು ಎರಡು ಫ್ಯಾಮಿಲಿ ಮುರಿದ್ರು.
ಪ್ರಕೃತಿ ಇರೋದೇ ಹಂಗಲ್ವಾ?
ನನಗೆ ಅಪ್ಪ ಅಮ್ಮ ಯಾರು ಇಲ್ಲ ಸರ್. ನನ್ನ ಮಕ್ಳನ್ನ ಹೆಂಗ್ ಸಾಕ್ತಾ ಇದ್ದೀನಿ ನನ್ನ ಮಕ್ಳು ಸರ್. ನಾನು ಡೈಲಿ ದುಡಿಯೋದೇ ಆರ್ನೂರು ರೂಪಾಯಿ. ಅದು ಮೊನ್ನೆ ಎರಡು ದಿನ ದುಡ್ಡು ಇದ್ದಿದ್ದಿಲ್ಲ, ನಿನ್ನೆಯಿಂದ ಮತ್ತೆ ಎರಡು ದುಡ್ಡು ಸಾವಿರದ ಇನ್ನೂರು ರೂಪಾಯಿ ಒಳಗೆ ಒಬ್ಳದ್ದು ಆನ್ಲೈನ್ ಕ್ಲಾಸ್, ಒಬ್ಳದ್ದು ಸರ್.
ಮಾತಾಡಿ ಮಾತಾಡಿ, ನಾನು ಕೇಳಿಸ್ಕೊಂತಾ ಇದ್ದೀನಿ, ಹೇಳಿ.
ಹಾ ಸರ್, ಒಬ್ಳದು ಆನ್ಲೈನ್ ಕ್ಲಾಸು, ಒಬ್ಳದು ಇಲ್ಲೇ ಸ್ಕೂಲ್ ಕಳಿಸ್ತಾ ಇದೀನಿ.
ಹ್ಮ್.
ಫಸ್ಟಿಗೆ ಇಬ್ಬರನ್ನ ಹಾಸ್ಟೆಲ್ಗೆ ಹಾಕಿದ್ದೆ. ಆ ಹಾಸ್ಟೆಲ್ಗೆ ಬಂದ್ಲು. ಯಾಕೆ ಅವತ್ತು ಬರ್ಬೇಕಾಯ್ತು ಸರ್ ಹಾಸ್ಟೆಲ್ಗೆ ಏಳೆಂಟು ತಿಂಗಳ ಬಿಟ್ಟು?
ಹ್ಮ್.
ಹಾ ಹಾಸ್ಟೆಲ್ಗೆ ಬಂದು ನೋಡ್ಕೊಂಡು ಹೋಗೋದು. ಅವತ್ತು ಕೂಡ ನನ್ನ ಮಗಳು ಏನನ್ಲಂತೆ, ನಿಜಾಗ್ಲೂ ಬಂದ್ಬಿಡ್ತೇನೆ ನಾನು, ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗು ಅಂತಂದ್ಲೆ.
ಹ್ಮ್.
ಅವತ್ತೇ ಕರ್ಕೊಂಡು ಹೋಗ್ಬೇಕಾಯ್ತು ಮಗಳು ಬೇಕಂದ್ರೆ, ಮಗಳು ಪ್ರೀತಿ ಇದ್ದಿತ್ತನ್ ಸರ್.
ಹ್ಮ್.
ಹಾ ಏನ್ ನನ್ನ ಇನ್ನೂ ಅದು ಆಗಿಲ್ಲ ಇದಾಗಿಲ್ಲ, ನಿನ್ ಎಲ್ಲಿ ಕರ್ಕೊಂಡು ಹೋಗ್ಲಿ ಅಂತಂದು.
ಹ್ಮ್.
ಈಗ ನಮ್ ಫೋನ್ ಪೇದಾಗ ಮೆಸೇಜ್ ಮಾಡ್ತಾ ಇದ್ದ ಸರ್, ಅಮ್ಮ ಬಾ ನೀನು ಜೀವನ ಮಾಡೋನು.
ಹ್ಮ್.
ಯಾಕೆ ಸರ್, ನಾ ಕೈ ಕೊಯ್ಕೊಂಡಾಗಿಲ್ಲ, ಫಿನಾಲ್ ಕುಡ್ದಾಗಿಲ್ಲ, ಯಾವಾಗ್ನೂ ಜೀವನ ಮಾಡಿಲ್ಲ ಇವಳು.
ಹ್ಮ್. ಹ್ಮ್.
ಈಗೇನಕ್ಕೆ ಜೀವನ ಸಳ ಇವಳ ಹತ್ರ?
ಹೌದು.
ಹಾ ನಿಜ ಸರ್, ನನ್ ಆ ಟೈಮ್ನಾಗ ಏನಾರ ಇವಳು ಅವಾಗೆ ಹಿಂಗ ಅಂದ್ಬಿಟ್ಟಿಲ್ಲ ಅಂದ್ರೆ ಬರ್ನಂಗ್ ಓಡೋಗ್ಬಿಡ್ತೀನಿ ಸರ್ ನಾನು.
ಹ್ಮ್.
ಯಾಕಂದ್ರೆ ನನಗೆ ಬುದ್ಧಿ ಕಲ್ಸೋಳೆ ನನ್ನ ಮಗಳು.
ಹ್ಮ್.
ಹಾ ಸರ್, ಒಂದ್ ಟೈಮ್ನಾಗೆ ಕೈ ಕೊಯ್ಕೊಂಡೆ, ಅವತ್ತೇ ನೈಟ್ ಕೈ ಕೊಯ್ಕೊಂಡೆ. ಕೈ ಕೊಯ್ಕೊಂಡು ಕೈ ನನ್ನ ಈಗ ನನ್ ಬೇಕಂದ್ರೆ ನಿಮ್ಗೆ ಸಪ್ರೇಟ್ ನಿಮ್ಗೆ ಫೋಟೋಸ್ ಹಾಕ್ತೀನಿ ಸರ್, ಬೇಕಂದ್ರೆ ನಿಮ್ಗೆ ಇಂಟರ್ಗಾಮ್ನಾಗೆ ನೋಡಿ ಸರ್ ಬೇಕಂದ್ರೆ.
ಹ್ಮ್.
ಹೆಂಗ್ ಮಾಡ್ಕೊಂಡು ಇವಳಿಗೆಲ್ಲ ಕಳಿಸಿದಾನಂದ್ರೆ ಒಂದೀಟ್ ಕೇರ್ ಮಾಡಿಲ್ಲ ಸರ್.
ಹ್ಮ್.
ಬಾ ನೀನು ಕಾಲ್ ಬೀಳ್ತೀನಿ ಅಲ್ಲೇ ಪೊಲಿಟಿಷಿಯನ್ ರೆಡ್ ಹ್ಯಾಂಡ್ ಆಗಿ ಹಿಡ್ಕೊಂಡು ಹೋದ್ ದಿನಾನು ಬೆಳಗ್ಗೆದ್ದು ಏನಂದೆ ಸರ್ ನಾನು, ಎಲ್ಲಾರು ಅಂದ್ರು, ನನ್ನ ಫ್ರೆಂಡ್ಸು ಎಲ್ಲಾರು ಅಂದ್ರು, ಇಲ್ಲ ಕೇಸ್ ಮಾಡ್ಬಿಡು ಹುಡುಗನ್ ಮ್ಯಾಗೆ ಅಂತಂದ್ರು.
ಹ್ಮ್. ಹ್ಮ್.
ಅವರು ಭಾವಾರು ಬಂದಿದ್ರು. ಅವ್ರ ಭಾವಾರು ಬಂದ ಕೂಡಲೇ ಅವ್ರು ಏನಂದ್ರು, ಇಲ್ಲಣ್ಣ ಹುಡುಗಿ ಇದು ಎಂಗೇಜ್ಮೆಂಟ್ ಆಗಿದೆ ಹುಡುಗಂದು, ಮತ್ತೆ ತಾಯಿ ಕ್ಯಾನ್ಸರ್ ಪೇಷಂಟ್ ಅನ್ನ, ತಂದೆ ಇಲ್ಲ ಏನಿಲ್ಲ, ಹಂಗೆ ಹಿಂಗೆ ಅಂದ್ರು. ಸರಿ ಆಯ್ತು ಬ್ಯಾಡ, ಇವನ್ ಮ್ಯಾಗ ಏನಕ್ಕ ನನ್ ದ್ವೇಷ, ನಾಳೆ ಇವತ್ತು ನನ್ನ ಮನೆ ಮುರಿದಿ ಅಂದ್ರೆ ನಿನ್ನ ಮನ್ಯಾಗ ಮನೆ ಮುರಿಯವನು ಮುಂದೆ ಇವತ್ತಿಲ್ಲ ನಾಳೆ ಒಬ್ಬನ ಹುಡ್ತಾನೆ.
ಹ್ಮ್.
ಹ್ಮ್ ಅದಕ್ ಬೇಡ ಸರಿ ಆಯ್ತು ಅಂತಂದು ಹಿಂಗೆ ಹೇಳಿ ಹಿಂಗ್ ಕಳ್ಸಿ ಸರ್. ಈಗ ಇವತ್ತಿಗಾರ ಕಾಂಟ್ಯಾಕ್ಟ್ ಅವಂದೇ, ಕೈ ಮ್ಯಾಗ ಹಚ್ಚಿ ಹಾಕೊಂಡು ಓಡಾಡ್ತಾ ಇದ್ದಾಳೆ ಇವಳು ಅವನ ಹೆಸರನ್ನೇ.
ಹ್ಮ್. ಹ್ಮ್.
ಹ ರೆಡ್ ಹ್ಯಾಂಡ್ ಆಗಿ ಹಿಡ್ದು ಹಾಕೊಂಡು ಅವನ್ಗೂ ಬುದ್ಧಿ ಇಲ್ಲ ಸರ್, ಲೋಪರ್ ನನ್ನ ಮಗನಿಗೆ.